ಪ್ರಾಧ್ಯಾಪಕರೊಬ್ಬರು ತಮ್ಮ ಕೆಲವು ಹಳೆಯ ವಿದ್ಯಾರ್ಥಿಗಳನ್ನು ಅವರ ಮನೆಗೆ ಲಘು ಉಪಹಾರಕ್ಕಾಗಿ ಆಹ್ವಾನಿಸಿದ್ದರು. ಆ ಹಳೆಯ ವಿದ್ಯಾರ್ಥಿಗಳೆಲ್ಲ ತಮ್ಮ ವ್ಯಾಸಂಗ ಮುಗಿಸಿದ ನಂತರ ಒಳ್ಳೊಳ್ಳೆಯ ಉದ್ಯೋಗಗಳನ್ನು ಪಡೆದಿದ್ದರು. ಸ್ಮರಣಾರ್ಹ ಸಾಧನೆಗಳನ್ನು ಮಾಡಿದ್ದರು. ಅವರ ಮನೆಗೆ ಹಳೆಯ ವಿದ್ಯಾರ್ಥಿಗಳು ಬಹಳ ಜನ ಬಂದರು. ಎಲ್ಲರೂ ಕುಳಿತು ಉಪಹಾರ ತೆಗೆದುಕೊಳ್ಳುವಾಗ ಆಧುನಿಕ ವೃತ್ತಿ ಜೀವನದ ಒತ್ತಡಗಳ ಬಗ್ಗೆಯೇ ಮಾತನಾಡುತ್ತಿದ್ದರು. ಆಗ ಎಲ್ಲರೂ ತಮ್ಮ ವೃತ್ತಿಯಲ್ಲಿರುವವರ ಆತಂಕ, ಒತ್ತಡಗಳು, ಅನಿರೀಕ್ಷಿತ ಘಟನೆಗಳು ಇವುಗಳ ಬಗ್ಗೆ ಹೇಳಿಕೊಳ್ಳುತ್ತಿದ್ದರು. ಕೆಲವರು ತಮ್ಮ ವೃತ್ತಿಯ ಹಿರಿಮೆಯ ಬಗ್ಗೆ ಹೆಮ್ಮೆ ಪಟ್ಟುಕೊಂಡರೆ ಮತ್ತೆ ಕೆಲವರು ತಮ್ಮ ಹುದ್ದೆಯ ಕೀಳ್ಮೆಯ ಬಗ್ಗೆ ಕೊರಗಿದರು. ಇನ್ನು ಕೆಲವರು ಈ ಹುದ್ದೆಯೂ ಸಾಕು, ಇದು ತರುವ ಯಶಸ್ಸೂ ಸಾಕು ಎಂಬ ವೈರಾಗ್ಯದ ಮಾತನ್ನೂ ಆಡುತ್ತಿದ್ದರು. ಒಟ್ಟಿನಲ್ಲಿ ಎಲ್ಲರೂ ತಮ್ಮ ಹುದ್ದೆಯಲ್ಲಿ ಆನಂದವಿಲ್ಲ ಎಂಬ ಮಾತನ್ನೇ ಒತ್ತಿ ಒತ್ತಿ ಹೇಳುತ್ತಿದ್ದರು. ಎಲ್ಲರಿಗೂ ಮತ್ತೊಬ್ಬರ ವೃತ್ತಿ ದೊಡ್ಡದೆನಿಸುತ್ತಿತ್ತು. ಪ್ರಾಧ್ಯಾಪಕರು ಇವರ ಮಾತುಗಳನ್ನೇ ತಾಳ್ಮೆಯಿಂದ ಕೇಳಿಸಿಕೊಂಡರು. ಆನಂತರ ಎದ್ದು ನಿಂತು, ನಿಮಗೆ ನಾನೇ ಕಾಫಿ ತಂದುಕೊಡುತ್ತೇನೆ ಎಂದು ಹೇಳಿ ಒಳಗೆ ಹೋದರು. ಸ್ವಲ್ಪ ಹೊತ್ತಿನ ನಂತರ ಅವರು ದೊಡ್ಡ ಅಗಲವಾದ ತಟ್ಟೆಯಲ್ಲಿ ಕಾಫಿ ತುಂಬಿದ ಲೋಟಗಳನ್ನು ತಂದರು. ಆಶ್ಚರ್ಯವೆಂದರೆ ಎಲ್ಲ ಲೋಟಗಳು ಒಂದೇ ಬಗೆಯದಾಗಿರಲಿಲ್ಲ. ಕೆಲವು ಬೆಳ್ಳಿಯ ಲೋಟಗಳಾಗಿದ್ದರೆ ಕೆಲವು ಗಾಜಿನದ್ದು, ಕೆಲವು ಪ್ಲಾಸ್ಟಿಕ್ಕಿನದ್ದು ಮತ್ತು ಒಂದೆರಡಂತೂ ಕಾಗದದ ಕಪ್ಪುಗಳಾಗಿದ್ದವು. ಅವುಗಳನ್ನು ನೋಡಿದ ತಕ್ಷಣ ಅವುಗಳ ಬೆಲೆ ಗೊತ್ತಾಗುತ್ತಿತ್ತು. ಎಲ್ಲರೂ ಪ್ರೊಫೆಸರರ ಬಳಿ ಬಂದು ಲೋಟಗಳನ್ನು ತೆಗೆದುಕೊಂಡರು. ಕೊನೆಯಲ್ಲಿ ತಟ್ಟೆಯಲ್ಲಿದ್ದ ಕಾಗದದ ಕಪ್ಪುಗಳು ಹಾಗೆ ಉಳಿದಿದ್ದವು. ಎಲ್ಲರೂ ಕಾಫಿ ಚಪ್ಪರಿಸುತ್ತಿದ್ದಾಗ ಪ್ರೊಫೆಸರ್ ಎದ್ದು ನಿಂತು, ಇದೀಗ ನಿಮಗೆಲ್ಲ ಬೇರೆ ಬೇರೆ ಬಗೆಯ ಲೋಟಗಳಲ್ಲಿ ಕಾಫಿಯನ್ನು ಕೊಡಲಾಯಿತು. ನೀವೆಲ್ಲ ಗಮನಿಸಿರಬೇಕು, ಬೆಳ್ಳಿಯ ಲೋಟಗಳು ಮೊದಲು ಖಾಲಿಯಾದವು, ಅನಂತರ ಗಾಜಿನದ್ದು, ಅದ ನಂತರ ಪ್ಲಾಸ್ಟಿಕ್ಕಿನ ಕಪ್ಪುಗಳು, ಕಾಗದದ ಕಪ್ಪುಗಳಂತೂ ಯಾರೂ ಮುಟ್ಟಲಿಲ್ಲ. ಎಲ್ಲ ಕಪ್ಪುಗಳಲ್ಲಿದ್ದ ಕಾಫಿ ಒಂದೇ ಆದರೂ ಎಲ್ಲರೂ ಲೋಟಕ್ಕೆ ಹೆಚ್ಚು ಬೆಲೆ ಕೊಟ್ಟರೇ ಹೊರತು ಕಾಫಿಗಲ್ಲ. ಎಲ್ಲರೂ ಬೆಳ್ಳಿಯ ಲೋಟದ ಕಡೆಗೆ ಗಮನ ಕೊಟ್ಟು ಕಾಫಿಯ ರುಚಿಯನ್ನು ಗಮನಿಸಲಿಲ್ಲ. ಬದುಕು ಎಂಬುದು ಕಾಫಿಯಾದರೆ ನಮ್ಮ ವೃತ್ತಿ, ವೇತನ, ನಾಮಫಲಕಗಳೆಲ್ಲ ಲೋಟಗಳು. ಲೋಟಕ್ಕೆ ಮಾತ್ರ ಬೆಲೆ ಕೊಟ್ಟರೆ ಕಾಫಿಯ ರುಚಿ ಗೊತ್ತಾಗುವುದಿಲ್ಲ. ಹಾಗೆಯೇ ನಾವು ನಮ್ಮ ಬದುಕಿಗೆ ಬೆಲೆ ಕೊಡದೆ ಮತ್ತೊಬ್ಬರ ವೃತ್ತಿಗೆ, ವೇತನಕ್ಕೆ ಹೆಚ್ಚು ಬೆಲೆ ಕೊಟ್ಟರೆ ಆಗ ನಮ್ಮ ಬದುಕು ನಮಗೆ ಆನಂದವನ್ನು ತರುವುದಿಲ್ಲ, ಕೇವಲ ಮಾನಸಿಕ ಒತ್ತಡವನ್ನು ತರುತ್ತದೆ ಎಂದು ಹೇಳಿದರು. ಅಲ್ಲಿದ್ದವರೆಲ್ಲ ಅವರ ಮಾತಿನ ಅರ್ಥವನ್ನು ಗಮನಿಸಿ ತಲೆದೂಗಿದರು. ನಾವು ಬದುಕಿನಲ್ಲಿ ನಮ್ಮ ಪಕ್ಕದ ಮನೆ ಎಷ್ಟು ದೊಡ್ಡದೆಂಬ ಕಡೆ ಮಾತ್ರ ಗಮನ ಕೊಟ್ಟರೆ ನಮ್ಮ ಮನೆಯಲ್ಲಿ ಆನಂದ ಅನುಭವಿಸುವುದು ಸಾಧ್ಯವಾಗದಿರಬಹುದು.
ನಮ್ಮ ಗೆಳೆಯರ ಕಾರು ಎಷ್ಟು ಬೆಲೆ ಬಾಳುತ್ತದೆ ಎಂಬುದನ್ನೇ ಮನಸ್ಸಿನಲ್ಲಿ ತುಂಬಿಕೊಂಡರೆ ನಮ್ಮ ಕಾರಿನ ಪ್ರಯಾಣದ ಮಜಾ ಸವಿಯಲು ಸಾಧ್ಯವಾಗದಿರಬಹುದು.
ಇಂತಹ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನನ್ನು ಒತ್ತಿ.